ಮಾಯಾಲೋಲ ದೇವ ಸರ್ವೇಶ ಪರಮಮ್ಮನೆಂದು ಜನಂ ಆವುದನು ಕಾಣದೊಡಂ ಅಳ್ತಿಯಿಂ ನಂಬಿಹುದೋ ಆ ವಿಶೇಷಕ್ಕೆ ನಮಿಸೋ ಮಂಕುತಿಮ್ಮ. ಇದು ಕಗ್ಗದ ಮೊದಲನೆಯ ಪದ್ಯ. ಮಂಕುತಿಮ್ಮನ ಕಗ್ಗದ ಬಗ್ಗೆ ಆ ಮಾತುಗಳನ್ನು ಹತ್ತಾರು ವರ್ಷಗಳಿಂದ ಮಾಡುವಂಥ ಕೆಲಸ ನಡ್ಕೊಂಡು ಹೋಗ್ತಾ ಇದೆ ಸೇವೆ. ಇದಕ್ಕೆಲ್ಲ ಮುಖ್ಯ ಕಾರಣರು ನಮ್ಮ ತಂದೆ ಹೊಸಕೆರೆ ಶೇಷ ಭಟ್ಟ ಅಂತ ಅವ್ರ ಹೆಸರು. ಅವರು ಜೀವಿಸಿದ್ದು ಕೇವಲ 53 ವರ್ಷಗಳ ಕಾಲ. ಎಲ್ಲ ಜವಾಬ್ದಾರಿಯನ್ನು ನನ್ನ ಮೇಲೆ ಬಿಟ್ಟು ತಾವು ಆಧಾರವಾಗಿ ಹೋದರು. ಅದಕ್ಕೆ ಮುಂಚೆ ಹರಿಕತೆ ಮಾಡ್ತಾಯಿದ್ರು. ಶಿವಮೊಗ್ಗ, ತರೀಕೆರೆ, ನರಸಿಂಹರಾಜಪುರ, ಚಿಕ್ಕಮಗಳೂರು ಅಲ್ಲೆಲ್ಲ ಒಂದು ವಾರ ಸಪ್ತಾಹವನ್ನು ಮಾಡೋರು ರಾಮಾಯಣ ಮಹಾಭಾರತ ಕುರಿತಂತೆ. ಅದರ ಆಮೇಲೆ ಅವರದ್ದೆಲ್ಲ ಪುಸ್ತಕಗಳನ್ನು ಒಂದ್ಸರಿ ನೋಡ್ತಾ ಇದ್ದರೆ ಮಂಕುತಿಮ್ಮನ ಕಗ್ಗದ ಪದ್ಯಗಳನ್ನು ಸುಮಾರು 60-70 ಪದ್ಯಗಳನ್ನು ಅವರೇ ಗುರುತು ಮಾಡಿದ್ದಾರೆ. ಗುರುತು ಮಾಡಿ ಅದಕ್ಕೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಅಲ್ಲಿಗೆ ನಾನು ಪ್ರಾರಂಭ ಮಾಡಿದ್ದೆಲ್ಲ ನಮ್ಮ ತಂದೆಯವರೇ ಇದಕ್ಕೆ ಪೂರ್ಣ ಆಧಾರ ಕೊಟ್ಟವರು. ನಮ್ಮ ಶೇಷ ಭಟ್ರಿಗೆ ನನ್ನ ಇಲ್ಲಿಂದ ಮತ್ತೆ ನಮಸ್ಕಾರ. ಒಳ್ಳೆ ಹರಿಕಥಾ ವಿದ್ವಾಂಸರು. 53ನೇ ವಯಸ್ಸಿನವರೆಗೂ ಯಾವುದೂ ಕಾಯಿಲೆ ಬಂದಿರಲಿಲ್ಲ ಅವರಿಗೆ. ಗಟ್ಟಿಮುಟ್ಟಾಗಿದ್ದರು. ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಮನೆಗೆ ಮನೆ ಗಾಡಿ ಬರೋದು, ಅವರು ಸೌದೆ ತುಂಬ್ಕೊಂಬರೋದು. ಆ ಸೌದೆನ ಹೋಳು ಹೋಳು ಮಾಡಿ ಅಡುಗೆ ಮನೆಗೆ ಬಚ್ಚಲ ಮನೆಗೆ ಬೇಕಾದಂಥ ರೀತಿಯಲ್ಲಿ ತುಂಡು ಮಾಡಬೇಕಾದ್ರೆ ಎಷ್ಟು ಶಕ್ತಿ ಇರಬೇಕು, ಕೊಡಲಿ ಇಟ್ಕೊಂಡು ಮಾಡಬೇಕಲ್ಲ. 5 ರೂಪಾಯಿ ಯಾರು ಕೇಳೋರು, ಇವರು ನನಗೆ 5 ರೂಪಾಯಿ ಕೊಡೋದು, ನಾನೇ ಸೌದೆ ಹೊಡಿತೀನಿ ಅಂತ ಹೇಳಿ ಸೌದೆ ಹೊಡೆಯೋರು. ಅಷ್ಟು ತೇಜಸ್ ಶಕ್ತಿ ಇದ್ದಂತಹ ವ್ಯಕ್ತಿ. ಕೊನೆಗೆ ಅವರಿಗೆ ಕ್ಯಾನ್ಸರ್ ಆಗಿ, ನನಗೆ ಗೊತ್ತಾಗಲಿಲ್ಲ ಕ್ಯಾನ್ಸರ್ ಆಯಿತು ಅಂತ, ಕೊನೆಗಂತೂ ಕೂಡ ಗತಿಸಿದ್ರು. ಆದರೆ ಅವರ ಹೆಸರಲ್ಲೇ ನಮ್ಮ ಮನೆಗೆ ಇಟ್ಟತಕ್ಕಂಥ ಹೆಸರು ಶೇಷಶ್ರೀ ಅಂತ. ಶೇಷ ಉಳಿದಿರುವ ಶ್ರೀ ಸಂಪತ್ತು ಆಗುತ್ತೆ, ಶೇಷ ಶೇಷ ಭಟ್ರ ಸಂಪತ್ತು ಅಂತೂ ಆಗತ್ತೆ. ಶೇಷ ಭಟ್ರ ಸಂಪತ್ತೇ ನಾವು. ಅದರಿಂದ ಹಿರಿಯರಿಗೆ ನಮಸ್ಕಾರ ಮಾಡಿ ಮಾತನ್ನು ಪ್ರಾರಂಭ ಮಾಡ್ತೇನೆ. ಮಂಕುತಿಮ್ಮನ ಕಗ್ಗದ ಬಗ್ಗೆ 1975ನೇ ಇಸ್ವಿನಲ್ಲಿ ಮತ್ತೂರು ಕೃಷ್ಣಮೂರ್ತಿಗಳ ಅಧ್ಯಕ್ಷತೆಯಲ್ಲಿ ಅಲ್ಲಿ ಕುಮಾರವ್ಯಾಸ ಮಂಟಪ ಅಂತಿತ್ತು ರಾಜಾಜಿನಗರದಲ್ಲಿ, ಈಗಿರೋರಿಗೆ ಗೊತ್ತಿ ಕಾಣಿಸುತ್ತೆ. ರಾಜಾರಾಯರಂತ ತುಂಬ ಕೆಲಸ ಮಾಡಿದರು. ಆ ಕುಮಾರವ್ಯಾಸ ಮಂಟಪದಲ್ಲಿ ನನ್ನ ಮೊದಲನೆಯ ಭಾಷಣ 1975ರಲ್ಲಿ. ಈಗ 50ನೇ ವರ್ಷದ ಭಾಷಣ ಇಲ್ಲಿ ನಲ್ಲಿ ರಾಮಪ್ರಸಾದ್ ಅವರ ಆಶೀರ್ವಾದದಿಂದ ಇಲ್ಲಿ ಮಾತಾಡ್ತಾ ಇದ್ದೇನೆ. ಹತ್ತಾರು ಕಡೆಯಿಂದ ಹೇಳ್ತಕ್ಕಂಥದ್ದುಂಟು. ಕಾಲೇಜಲ್ಲೂ ಕೂಡ ನಾನು ಮಾತಾಡಿದಾಗ ಮಂಕುತಿಮ್ಮನ ಕಗ್ಗನೇ ಉಪಯೋಗಿಸೋದು.
ನನ್ನ ಸ್ಟೂಡೆಂಟ್ಸು ಕಗ್ಗದ ಭಟ್ರು ಅಂತಲೇ ಕರೆಯೋದು. ಯಾವತ್ತಾದ್ರು ಮಾತಾಡುವಾಗ ನಾನು ಪ್ರಾರಂಭದಲ್ಲಿ ಎಂಟ್ರಾದ ತಕ್ಷಣವೇ, ಸರ್ ಇವತ್ತೊಂದು ಕಗ್ಗ ಹೇಳ್ಬಿಡಿ ಅಂತ. ಆ ಕಗ್ಗವನ್ನು ಒಂಚೂರು 5 ನಿಮಿಷ ಕಾಲ ಮಾತಾಡಿವಿ. ನಂತರ ಫಿಸಿಕ್ಸ್ ಇವತ್ತು ಪಾಠ ಯಾವ್ದು ಮಾಡಬೇಕು, ಥರ್ಮೋಡೈನಮಿಕ್ಸು ಅದು ಈಕ್ವಲಿಬ್ರಿಯಮ್ ಶುರು ಮಾಡೋಣ ಅಂತ ಮಾತಾಡ್ತಾ ಇದ್ದೆ. ಅಂದರೆ ಮಕ್ಕಳಿಗೆಲ್ಲ ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸುವಂಥ ಕೆಲಸ ಎಲ್ಲರೂ ಮಾಡಬೇಕಾದ್ದು. ನಾನು ಕೆಲಸ ಮಾಡ್ತಾ ಇದ್ದೆ. ಅದೊಂದೇ ಅಲ್ಲ, ಪ್ರತಿನಿತ್ಯ 5 ನಿಮಿಷ ಮುಂಚೆ ತರಗತಿಗೆ ಹೋದ ತಕ್ಷಣವೇ ಯಾವುದೋ ಒಂದು ವಚನ ಸಾಹಿತ್ಯ, ಕುಮಾರವ್ಯಾಸ ಭಾರತ, ರಾಮಾಯಣ, ಯಾವುದೋ ಒಂದು ಕನ್ನಡ ಸಂಬಂಧಪಟ್ಟದ್ದನ್ನು ಬೋರ್ಡ್ ಮೇಲೆ ಬರೆದು ಅದನ್ನು ಅರ್ಥ ಮಾಡ್ಕೊಳ್ಳೋ ಮಕ್ಕಳಿಗೆ ಹೇಳಿ 5 ನಿಮಿಷದಲ್ಲಿ ವಿಚಾರ ಮಾಡಿ ಇವತ್ತೇನು ಪಾಠ ಮಾಡ್ಬೇಕು ಹೇಳಿ, ಥರ್ಮೋಡೈನಮಿಕ್ಸ ಶುರು ಮಾಡೋಣ ಅಂತ ಶುರು ಮಾಡ್ತಾ ಇದ್ದೆ. ಅಲ್ಲಿವರೆಗೂ ಗಮನ ಇಟ್ಟು ಕೇಳೋರು, ಬರ್ಕೊಳ್ಳೋರು. ಅಂದರೆ ವಿದ್ಯಾರ್ಥಿಗಳಿಗೆ ಮತ್ತೆ ಬೇಜಾರು ಮಾಡ್ಕೋಬೇಡಿ, ಈಗ ಬಹುಶಃ ಎಲ್ಲ ರಿಟೈರ್ಡ್ ಇದ್ದೀರಿ, ಇನ್ನೂ ಅಧ್ಯಾಪಕರಾಗಿರೋರಿಗೆ ಕೇಳುವಂತಹದ್ದು ಅಂತ ಹೇಳಿದರೆ, ಹೀಗೆ 5 ನಿಮಿಷಗಳ ಕಾಲ ಆದರೂ ಕೂಡ ನಮ್ಮ ದೇಶದ ಬಗ್ಗೆ, ಕೃತಿಗಳ ಬಗ್ಗೆ, ಮಹಾಭಾರತ ರಾಮಾಯಣದ ಬಗ್ಗೆ, ಇವು ಒಳ್ಳೆಯ ವ್ಯಕ್ತಿತ್ವಗಳ ಬಗ್ಗೆ ಒಂದು 4 ಮಾತುಗಳನ್ನು ಹೇಳಿದರೆ ಮಕ್ಕಳು ಖಂಡಿತ ಕೇಳ್ತಾರೆ. ಆನಂತರ ನಿಮ್ಮ ಪಾಠ ಮುಂದುವರಿಸಿ, ಅದೇನು ತೊಂದರೆ ಇಲ್ಲ. ಇದನ್ನು ಎಲ್ಲರೂ ಮಾಡಬೇಕಾದಂಥ ಕೆಲಸ. ಭಿತ್ತಿ ಬರಹವನ್ನು ಮಾಡಿಸ್ತಾ ಇದ್ದೆ. ನಾನೆಲ್ಲ ಕನ್ನಡ ಸಂಘಕ್ಕೆ ತಗೋತಾ ಇದ್ದಿದ್ದು 1 ರೂಪಾಯಿ, 10 ರೂಪಾಯಿ ಇಲ್ಲ, 100 ರೂಪಾಯಿ ಇಲ್ಲ. ಹುಡುಗರ ಹತ್ರ 1 ರೂಪಾಯಿ ಸಂಗ್ರಹ ಮಾಡ್ತಿದ್ದೆ. ಪ್ರಿನ್ಸಿಪಾಲ್ಗೆ ಹೇಳಿ 400 ಜನ ಹುಡುಗರಿದ್ರೆ 400 ರೂಪಾಯಿ ಸಂಗ್ರಹ ಆಗೋದು. ಆ ವರ್ಷದ ಚಟುವಟಿಕೆ 400 ರೂಪಾಯಿ ಮುಗಿದೋಗ್ಬೇಕು. ಆ ರೀತಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ ತರ್ತಾ ಇದ್ದರಿಂದ ಕಾಶಿ ಮಲ್ಲಯ್ಯನವರು, ಹಂಪ ನಾಗರಾಜನವರು ಎಲ್ಲ ನನಗೆ ಮೇಷ್ಟ್ರು. ಸಹ್ಯಾದ್ರಿ ಕಾಲೇಜ್ ನಾನು ಓದಿದ್ದು, ಅಲ್ಲೆಲ್ಲ ಮೇಷ್ಟ್ರಾಗಿದ್ದರಿಂದ ಇವತ್ತು ನಮ್ಮ ಕನ್ನಡದ ಬಗ್ಗೆ ಹೆಚ್ಚಿನ ಆಸಕ್ತಿ ಬಂದದ್ದು ನನಗೆ. ಸಿದ್ಧಲಿಂಗಯ್ಯನವರು ಇವರೆಲ್ಲರೂ ಕೂಡ ನನಗೆ ಪಾಠ ಮಾಡ್ತಾಯಿದ್ರು. ಆ ರೀತಿಯಾಗಿ ಕನ್ನಡದ ಬಗ್ಗೆ ಆಸಕ್ತಿಯನ್ನು ಬೆಳೆಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡೋಣ. ಇವತ್ತು ನೇರವಾದ ವಿಷಯಕ್ಕೆ ಬರೋ ಪ್ರಯತ್ನ ಮಾಡ್ತೇನೆ. ಈಗ ಆಗಲೇ ನಮ್ಮ ರಾಮಪ್ರಸಾದ್ ಅವರು ಇವತ್ತಿನ ಮಂಕುತಿಮ್ಮನ ಕಗ್ಗದಲ್ಲಿ ಜೀವನದಿನಕ್ಕೆ ಏನು ವ್ಯಾಖ್ಯಾನ ಅಂತ ಹೇಳಿದರು. ಜೀವನದಿ, ಜೀವನವನ್ನು ಒಂದು ನದಿಯಂತೆ ಗಮನಿಸ್ತಕ್ಕಂತಹದ್ದು. ಆ ಜೀವ ನದಿಲಿ ಏನೇನು ಆಗ್ತಾ ಇದೆ, ಹೇಗಾಗುತ್ತೆ ಅನ್ನುವ ಚಿತ್ರಣವನ್ನು ಕುರಿತು ಒಂದು ಸ್ವಲ್ಪ ವಿಚಾರ ಮಾಡ್ತಕ್ಕಂತಹದ್ದು. ಇನ್ನೊಂದು ಅದಕ್ಕೆ ಹೆಚ್ಚು ಗಮನ ಕೊಟ್ಟದ್ದು ಅಂತ ಹೇಳಿದರೆ, ತಮಗೆಲ್ಲ ಪರಿಚಯ ಇರೋ ಹಾಗೆ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಅವರು ಜೀವನ ಅಂತ ಮಾಸಪತ್ರಿಕೆಯನ್ನು ಹೊರಡ್ತಾ ಇದ್ರು. ಜ್ಞಾಪಕ ಇದೆಯಾ? ಭಾಳ ಜನಕ್ಕೆ ಬರ್ತಾ ಇತ್ತು, ಎಲ್ಲರ ಮನೆಗೂ ತಲುಪ್ತಾ ಇತ್ತು ಅದು ಜೀವನ ಅನ್ನೋ ಮಾಸಪತ್ರಿಕೆ. ಅದರಲ್ಲಿ ಚೆನ್ನಾಗಿ ಅವರು ಸ್ಪಷ್ಟವಾಗಿ ಜೀವನ ಬದುಕಿಗೆ ಸ್ಪಷ್ಟವಾಗಿ ವ್ಯತ್ಯಾಸವನ್ನು ಕೊಟ್ಟು ಹೇಳೋರು, ಹೀಗಿರ್ಬೇಕು ಹೀಗಿರಬೇಕು ಅಂತ ಹೇಳಿ ಅಂತ. ಆ ಒಂದು ಮನಸ್ಸಲ್ಲಿ ಇಟ್ಕೊಂಡು ಜೀವನ ಅನ್ನೋದನ್ನು ಯೋಚನೆ ಮಾಡಿದ್ದೀನಿ. ಮಂಕುತಿಮ್ಮನ ಕಗ್ಗದ ಒಂದು ಗುಂಡೋಪನಿಷತ್ತು ಅಂತ ಬರೆದಾಗ ವಿದ್ವಾನ್ ರಂಗನಾಥ್ ಶರ್ಮರು ಮುನ್ನುಡಿ ಬರೆದರು. ಅದಕ್ಕೆ ರಂಗನಾಥ್ ಶರ್ಮರು ರಾಮಾಯಣಕ್ಕೆಲ್ಲ ಬರೆದಿದ್ದಾರೆ. ರಾಮಾಯಣ ಇದೆಯಲ್ಲ, ವಾಲ್ಮೀಕಿ ರಾಮಾಯಣ, ಅದಕ್ಕೆ ಮೇಲ್ಗಡೆ 5 ಶ್ಲೋಕಗಳು, ಕೆಳಗಡೆ ಅದರ ಕನ್ನಡ ಅನುವಾದ ಮಾಡಿರೋರು ವಿದ್ವಾನ್ ರಂಗನಾಥ್ ಶರ್ಮರು. ಪ್ರತಿಯೊಂದು ಆ ಭಾಗಕ್ಕೂ ಕೂಡ ಮುನ್ನುಡಿಯನ್ನು ಬರೆದಿರೋರು ಡಿ.ವಿ. ಗುಂಡಪ್ಪನವರು.
ರಾಮಾಯಣಕ್ಕೆ ಮುನ್ನುಡಿಯನ್ನು ಬರೆದಿರುವಂಥವ್ರು. ಆ ಮುನ್ನುಡಿಯೆಲ್ಲ ಸೇರಿ ಒಂದು ಪುಸ್ತಕ ಆಗಿದೆ, ಮಹಾಭಾರತ ರಾಮಾಯಣದ ಮುನ್ನುಡಿ ಅಂತ ಗುಂಡಪ್ಪನವರು ಬರೆದಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಅವರು ಹೇಳಿದರು, ಗುಂಡಪ್ಪನವ್ರನ್ನ ಒಬ್ಬ ಋಷಿ ಅಂತ ಕರೆಯೋದ್ರಲ್ಲಿ ಯಾವುದೂ ತಪ್ಪಿಲ್ಲಪ್ಪ. ಅದಕ್ಕೆ ಗುಂಡಪ್ಪನವರದ್ದೇ ಉಪನಿಷತ್ತು ಅಂತ ಹೇಳಿ ಗುಂಡೋಪನಿಷತ್ತು ಅಂತ ಕರೆದು ಬಿಟ್ಟಿದ್ದೀನಿ ಮಂಕುತಿಮ್ಮನ ಕಗ್ಗನ. ಗುಂಡಪ್ಪನವರೇ ಋಷಿಗಳಾದ್ರಿಂದ ಅವರ ಮಾತುಗಳೆಲ್ಲ ಉಪನಿಷತ್ತೇ ಗುಂಡೋಪನಿಷತ್ತು ಅಂತ. ಅದಕ್ಕೆ ಅದನ್ನು ಸಂಬಂಧಪಟ್ಟಿರುವಂತಹದ್ದು ಉಪನಿಷತ್ತಿಗೆ ಯಾವುದು ಇದು ಇರ್ತಕ್ಕಂಥದ್ದಿದೆ, ಎಲ್ಲದಕ್ಕೂ ಕೂಡ ಒಳಗೊಂಡಂಥ ಸತ್ಯಗಳು ಅದರಲ್ಲಿದೆ. ಅವರ ಹತ್ತಿರ ಇದ್ದ ಒಂದು ಚಂದ್ರಮೌಳಿ ಅಂತ ಹೇಳಿ ಅವರ ರಾಮರಾಯರ ಮಗ, ಗುಂಡಪ್ಪನವ್ರು ಡಿ ವಿ ಗುಂಡಪ್ಪರ ಚಿಕ್ಕಪ್ಪ ರಾಮರಾವ್ ಅಂತ, ಅವ್ರ ಮಗ ಚಂದ್ರಮೌಳಿ ಅಂತ. ಅವ್ರ ಮನೆಗೆ ನಾನು ಹೋಗಿದ್ದೆ. ಅವ್ರ ಮನೆಗೆ ಹೋದಾಗ ಅವರು ಉಪಯೋಗಿಸ್ತಾ ಇದ್ದಂಥ ಟೇಬಲ್ ತೋರಿಸಿದ್ರು. ಯಾರೋ ಗುಂಡಪ್ಪನವ್ರು ಉಪಯೋಗಿಸ್ತಾ ಇದ್ದ ಟೇಬಲ್ಲು, ಒಳ್ಳೆ ಸೊಗಸಾದ ಬೀಟೆ ಮರದ ಟೇಬಲ್ ಅದು. ಅದ್ರ ಮೇಲೆ 3 ಪೆನ್ಗಳು ಇಟ್ಟಿದ್ರು. ಆ 3 ಪೆನ್ ಅಲ್ಲೇ ಇರಬೇಕು, ಅವರದ್ದೇ, ಎಲ್ಲಿಟ್ಟರು ಅಲ್ಲೇ, ಬೇರೆ ಕಡೆ ಅಲ್ಲ, ಅಲ್ಲೇ ಇರಬೇಕು. ಅದರ ಪಕ್ಕದಲ್ಲೆಲ್ಲ ಸಣ್ಣ ಸಣ್ಣ ಚೀಟಿಗಳು. ರಾಜರತ್ನಂ ಅವರು, ಚಂದ್ರಮೌಳಿಯವರು ಮನೆಯಲ್ಲಿ ಹುಡುಕಿ ಕಸ ಗುಡಿಸಿ ತೆಗೆದು ಸಣ್ಣ ಸಣ್ಣ ಚೀಟಿಗಳು ತಗೊಂಡ್ರಲ್ಲ, ಆ ಸಣ್ಣ ಸಣ್ಣ ಚೀಟಿಗಳಲ್ಲಿ ಬರೆದಿದ್ದೇ ಕಗ್ಗದ ಪದ್ಯಗಳು. ಅದು ಮುದ್ರಕವಾಗಿರೋದು ಈ ಸ್ಥಿತಿ ಕಾಣ್ತಾ ಇದೆ ನಮಗೆ. ಇನ್ನೂ ಎಷ್ಟು ಬರೆದಂತಹ ಚೀಟಿಗಳು ಹೋಗಿದೆಯೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ನಮಗೆ ದೊರೆತಿರುವಂತಹದ್ದು ಪುಣ್ಯವಶಾತ್ 945 ಚೀಟಿಗಳು. ಶರಣು ಹೋಗು ಶ್ರೀಮನ ರಹಸ್ಯದಲ್ಲಿ ಸತ್ಯದಲ್ಲಿ, ಶರಣು ಜೀವನವ ಸುಮ ಎನೆಪೆತ್ತದಲ್ಲಿ, ಶರಣು ಅಂತರಾತ್ಮ ಗಂಭೀರ ಪ್ರಶಾಂತಿಯಲ್ಲಿ, ಶರಣು ವಿಶ್ವಾತ್ಮನಲ್ಲಿ ಮಂಕುತಿಮ್ಮ. ಇದು 945ನೇ ಪದ್ಯ. ನಮಸ್ಕಾರ. ಬರಲ್ಲ, ಭಾಳ ಸಂತೋಷ ಆಗತ್ತೆ ಪಾಪ.
ಬನ್ನಿ ಸರ್, ಈಗ ಬನ್ನಿ ಸರ್, ಈಗ ಬನ್ನಿ.
ಒಂದನೇ ಪದ್ಯ ಹೇಳಿದೆ, 945ನೇ ಪದ್ಯ ಹೇಳಿದೆ. ಆದ್ರಿಂದ ದಯಮಾಡ್ಕೊಂಡು ಚಿಂತೆ ಇಲ್ಲ ಅನ್ನೋ ಅಭಿಪ್ರಾಯ ಕೂಡ ಉಂಟು. ಮಂಕುತಿಮ್ಮನ ಕಗ್ಗವನ್ನು ಹೀಗೆ ಮಾಡಬೇಕು ಅಂತಂದು ವಿಚಾರ ಮಾಡೋದು ಬಹಳ ಕಷ್ಟ. ಬಹಳ ವಿಶೇಷವಾದ್ದು. ಇವತ್ತೆಲ್ಲ ಅಯೋಧ್ಯ, ಕಾಶಿ ಎಲ್ಲರೂ ಹೋಗ್ತಾ ಇದ್ದಾರೆ. ಯಾರು ಹೋಗದೇ ಇರೋರಿಲ್ಲ, ಲೆಕ್ಕನೇ ಇಲ್ಲ. ಯಾರು ಕೇಳಿದ್ರು ನಾನು ಹೋಗ್ತೀನಿ, ನಾಳೆ ಅಯೋಧ್ಯಕ್ಕೆ ಹೋಗ್ತೀನಿ. ಎಲ್ಲಿ ಪ್ಲೇನು, ಎಲ್ಲ ಪ್ಲೇನೇ. ನಾವು ಕಂಡೇ ಇರಲಿಲ್ಲ ಅದನ್ನ ಯಾವತ್ತೂ ಕೂಡ. ಈ ಎಲ್ಲ ಢುಮ್ ಅಂತ ಹೋಗ್ತಾ ಇರ್ತಾರೆ ಅಯೋಧ್ಯೆ, ಅಲ್ಲಿ ಇಲ್ಲಿ ಸುತ್ತಪಡ್ಸೋಕ್ಕೆ. ಗುಂಡಪ್ಪನವ್ರು ಪಾಪ ಅಷ್ಟೆಲ್ಲ ಬರೆದವರು, ಎಲ್ಲ ಕಡೆ ಹೋಗಿರ್ಬೇಕಲ್ವಾ. ಹತ್ತಿರದ ಗಣಪತಿ ದೇವಸ್ಥಾನ, ಹತ್ತಿರದ ದೊಡ್ಡ ಬಸವಣ್ಣನ ದೇವಸ್ಥಾನ, ಎರಡು ಬಿಟ್ಟರೆ ಎಲ್ಲೂ ಹೋಗಿಲ್ಲ ಗುಂಡಪ್ಪನವರು. ತೀರ್ಥಯಾತ್ರೆಗೆ ಹೋಗೋದು ಅರ್ಥವಿಲ್ಲದ್ದು ಒಂದು ಅವ್ರ ಲೆಕ್ಕದ ಪ್ರಕಾರ. ಇಂತೆಲ್ಲ ಅಂತಗೊಂದು ವಿಶೇಷವಾಗಿ ಆಚಾರ ಪಾಠಶಾಲೆ ಎದುರುಗಡೆ ದೊಡ್ಡ ಅರಳಿ ಮರ ಇದೆ, ಬಹಳ ದೊಡ್ಡದಾಗಿದೆ, ಇವತ್ತೂ ಇದೆ ಅದು. ಅದರ ಕಲ್ಲು ಬೆಂಚಿನ ಮೇಲೆ ಯಾವತ್ತೂ ಕೂತ್ಕೊಳ್ಳೋರು ಗುಂಡಪ್ಪನವರು.
ಅವ್ರು ಹೇಳಿದ್ದು ಏನೋ ಮನಸ್ಸಿಗೆ ತಿಳ್ಕೊಂತ ಬಂದೆ, ಯಾವ ಯೋಚನೆ ಬಂತೋ ಬಂದ ಹಾಗೆ ಬಂದ ಹಾಗೆ ಬರದಲ್ಲಿ ಇಟ್ಬಿಟ್ಟಿದ್ದಾರೆ ಅದನ್ನು. ವಿಶೇಷ ಅಂದರೆ ನಮ್ಮ ರಾಮಪ್ರಸಾದ್ ಅವರು ಹೇಳ್ದಂಗೆ ಈ ಮಂಕುತಿಮ್ಮನ ಕಗ್ಗದಲ್ಲಿ ತಾವೆಲ್ಲ ಅಭ್ಯಾಸ ಮಾಡಿದ್ದೀರಿ. ಆದಿಪ್ರಾಸ ಇದೆ. ಆದಿಪ್ರಾಸ ಅಂತ ಹೇಳಿದರೆ ಮೊದಲನೆಯ ಸಾಲಿನ ಎರಡನೇ ಅಕ್ಷರ ಒಂದೇ ಅಕ್ಷರದ ರೂಪಾಂತರ. ಕನ್ನಡ ಮೇಷ್ಟ್ರು ಬೇಜಾರು ಮಾಡ್ಕೋಬೇಡಿ, ಏನೋ ಫಿಸಿಕ್ಸ್ನವ್ರು ಏನೇನು ಹೇಳ್ತಿದ್ದಾರೆ ಅಂತ. ಇದು ಆದಿಪ್ರಾಸ ಅಂತ ಕರೀತಾರೆ. ತಾವು ಗಮನಿಸಿ ನೋಡಿ, ಮಂಕುತಿಮ್ಮನ ಕಗ್ಗದ ಪ್ರತಿ ಪದ್ಯಗಳಲ್ಲೂ ಕೂಡ ಎರಡನೇ ಅಕ್ಷರ ಒಂದೇ ಅಕ್ಷರ ರೂಪಾಂತರ ನಿಮಗೆಲ್ಲ ಅರ್ಥ ಆಗುತ್ತೆ. ಬೇಗ ಕಾಲೇಜ್ ಹುಡುಗರಿಗೆ ಅರ್ಥ ಆಗಲ್ಲ. ರಾ ರಾ ರೀ ರೀ ರು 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 ಅಂದರೆ ಅದೆಲ್ಲ ಕಾಗುಣಿತಾಕ್ಷರ, ಅದಂದ್ರೆ ಏನು ಅಂತ ಗೊತ್ತಿಲ್ಲ ಈಗ ಅವರಿಗೆ, ಅದಿರುತ್ತೆ. ಅದಾದ ನಂತರದಲ್ಲಿ ಕೊನೆಯಲ್ಲಿ ಮಂಕುತಿಮ್ಮ ಅಂತ ಅಂಕಿತವಾಗತ್ತೆ. ಮಂಕುತಿಮ್ಮ ಅಂತ ಯಾವುದ್ರ ಜೊತೆಯಲ್ಲಿ ಅಂಕಿತವಾಗುತ್ತಲ್ಲ, ಆ ಕೊನೆ ಎರಡು ಪದಗಳು ಎರಡು ವಿಷಯ ಅದ್ಭುತವಾಗಿರುವಂಥದ್ದು ಎಲ್ಲ ಕೆಲಸ ಮಾಡಿರ್ತಾರೆ. ನಾನು ಮುಂಡೋಪನಿಷತ್ ಪುಸ್ತಕದಲ್ಲಿ ಕೊನೆಯಲ್ಲಿ ತಿಮ್ಮಗುರುವಿನ ಸೂತ್ರಗಳು ಅಂತ ಪಟ್ಟಿ ಮಾಡಿದ್ದೀನಿ. ಆ ಪಟ್ಟಿ ಮಾಡಿ ಸುಮಾರು 200 ಆ ಥರ ಪದಗಳು ಸಿಕ್ಕಿದೆ. 200 ಪದಗಳು. ಆ ಪದಗಳು ತಗೊಂಡ್ರೆ ಸಾಕು, ಬೇಕಾದಷ್ಟು ಭಾಷಣಗಳು ಮಾಡ್ಬೋದು. ಚರ್ಚಾ ಸ್ಪರ್ಧೆಗಳಿಗೆ, ಮಾತುಗಳಿಗೆ, ಭಾಷಣ ಸ್ಪರ್ಧೆಗೆ ಉಪಯೋಗಿಸ್ಕೊಳ್ಬೋದು. ಉಳಿವಿಗೆ ಅಳಿವಿನ ನೆರೆಯೋ ಅಂತ ಉದಾಹರಣೆಗೆ ಹೇಳಿದೆ. ಉಳಿವಿಗೆ ಅಳಿವಿನ ನೆರೆಯೋ ಅಂದ್ಬಿಟ್ರೆ ಸಾಕು, ಏನು ಬೇಕಾದ್ರೂ ಮಾತಾಡಿ. ಉಳಿವಿಗೆ ಅಳಿವಿನ ನೆರೆ, ಅದು ಹಿಂದಿನ ನಾವು 3 ಸಾಲು ಬೇಕಿಲ್ಲ, ಆಮೇಲೂ ಬೇಕಾಗಿಲ್ಲ. ಅಷ್ಟು ಹೇಳಿದ್ರಲ್ಲೇ ನಾವು ಅರ್ಥ ಮಾಡ್ಕೋಬೋದು. ಅದನ್ನು ತಿಮ್ಮ ಗುರುವಿನ ಸೂತ್ರಗಳು ಅಂಥೇಳಿ ಮಾಡುವಂಥ ಕೆಲಸ ಮಾಡಿದ್ದೇನೆ. ಇವತ್ತಿನ ದಿವಸ ಮಂಕುತಿಮ್ಮನ ಕಗ್ಗದಲ್ಲಿ ಆಗಲೇ ಪ್ರಾರಂಭ ಮಾಡಿದೆ ಜೀವನದಿ ಅಂತ ಹೇಳಿ ಭಾಳ ಅದ್ಭುತವಾದ ರೀತಿಯಲ್ಲಿ ತಿಳಿಸಿದ್ದಾರೆ. ಮೊದಲು ಪ್ರಾರಂಭದಲ್ಲಿ ಜೀವನ, ಆನಂತರದಲ್ಲಿ ಅಂತರಂಗ ಅನುಭವ ಅಂತ. ಅಂತರಂಗ, ಮನೋಬುದ್ಧಿ, ಅಹಂಕಾರ, ಚಿತ್ತ, ನೀನಾಹಂ ಇತ್ಯಾದಿ ಎಲ್ಲವನ್ನು ವಿವರಣೆ ಕೊಟ್ಟಿದ್ದಾರೆ. ಅಂತರಂಗ ಅನುಭವ ಹೇಗೆ ಹೇಗಾಗತ್ತೆ ಅನ್ನೋದನ್ನು ವಿಚಾರ ಮಾಡಿದ್ದಾರೆ. ಅಂತರಂಗ ಅನುಭವ. ಎರಡನೇ ಭಾಗ ಜೀವನದಿ ಅಂತಕ್ಕಂಥದ್ದು. ಇದರಲ್ಲಿ ಸುಮಾರು 215 ಪದ್ಯಗಳಿದೆ ಜೀವನದಿಗೆ ಸಂಬಂಧಪಟ್ಟ ಹಾಗೆ. ಅದರ ನಂತರದಲ್ಲಿ ಬರ್ತಕ್ಕಂಥದ್ದು ಕರ್ಮ. ಕರ್ಮ ಅಂತ ನಾವು ಮಾಡ್ತಕ್ಕಂಥ ಕೆಲಸಗಳು, ಉಳಿದ ಏನೋ ಕರ್ಮಗಳು ಎಲ್ಲವೂ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ ಆ ಕರ್ಮ. ಆ ನಂತರದಲ್ಲಿ ಸಾವು ಅನ್ನೋದು ಕೂಡ ಇದೆ. ಆಮೇಲೆ ಈ ಜಗತ್ತು ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದಾರೆ. ಹಾಗಾಗಿ ಒಂದೊಂದು 100, 200, 300 ಪದ್ಯಗಳನ್ನು ಜೋಡಿಸಿ ಒಂದೇ ಅರ್ಥ ಬರುವ ಹಾಗೆ ಅಂತ ಅಂದ್ಕೊಂಡು ನನ್ನ ಮನಸ್ಸಿಗೆ ಬಂದ ಹಾಗೆ ಮಾಡಿದ್ದೇನೆ. ಓದುಗರು ಆ ವಿಷಯ ಯೋಚನೆ ಮಾಡಿ ಈ ಪದ್ಯ ಇಲ್ಲಿ ಸರಿಯಾಗಿ ಕೂತ್ಕೋತಾ ಇಲ್ಲ, ಈ ಭಾಗಕ್ಕೆ ಸರಿ ಇಲ್ಲ, ಬೇರೆ ಕಡೆ ಬರ್ಬೋದು, ಖಂಡಿತ ಬರ್ಬೋದು. ನಾನು ಅವಾಗ ಚಿಂತನೆ ಮಾಡುವಾಗ ಏನು ಅನುಭವ ಬಂತೋ ಅದನ್ನು ಬರೆದಿದ್ದೀನಿ ಅಷ್ಟೇ ಹೊರತು ಗುಂಡಪ್ಪನವರು ಅದೇ ರೀತಿ ಅಲ್ಲ, 1ರಿಂದ ಶುರುವಾಗಿ 945 ಪದ್ಯವರೆಗೂ ಬರೆದಿದ್ದಾರೆ. ಯಾವ್ಯಾವ್ದು ಇದೆ ಅಂತ ನೀವು ರೋಜ್ ಗೊತ್ತಾಗುತ್ತೆ. ಒಂದು ಜನ್ಮದ ಬಗ್ಗೆ ಬರೆದಿರ್ತಾರೆ, ಯಾರೋ ಹುಡ್ತಾ ಏನೋ ಆಯಿತು ಕತೆ ಅಂತ. ನೆಕ್ಸ್ಟ್ ಬದುಕಿನ ಬಗ್ಗೆ ಹೇಳ್ತಾ ಹೋಗ್ತಾರೆ. ಅದಾಯಿತು ಅಂದ ತಕ್ಷಣ ಭಾಳ ಸಂತೋಷ, ಅವರಿಗೆ ಊಟ ತಿಂಡಿ ಭಾಳ ಇಷ್ಟ, ಅದಕ್ಕೋಸ್ಕರ ಸಾರಿನ ಬಗ್ಗೆ ವಿಚಾರಗಳಾಗುತ್ತೆ, ಸಾರಿನ ಬಗ್ಗೆ ಬರೀತಾರೆ. ಅದನ್ನ ಸಾವಿನ ಬಗ್ಗೆ ಅನ್ನಿಸ್ತು ಅಂತಾರೆ, ಸಾವಿನ ಬಗ್ಗೆ ಬರೆದಿದ್ದಾರೆ. ಆಗಲೇ ಹೇಳಿದಲ್ಲ, ಚೀಟಿಗಳು ಹೇಗೆ ಜೋಡಿಸಿದ್ವೋ ಹಾಗಿರ್ತಕ್ಕಂಥದ್ದು ಅದು. ಅದರ ವಿಷಯಾನುಕ್ರಮಣಿಕೆ ಇಲ್ಲ.
ಮಂಕುತಿಮ್ಮನ ಕಗ್ಗದಲ್ಲಿ ಅನೇಕ ಜನ ಕೆಲಸ ಮಾಡಿದ್ದಾರೆ. ನಾನು ಒಂದು ಕೆಲಸ ಸೇವೆ ಮಾಡುವಂಥ ಅವಕಾಶ ಆಗಿ ಗುಂಡೋಪನಿಷತ್ತು ಅನ್ನೋ ಪುಸ್ತಕದಲ್ಲಿ 4 ಭಾಗಗಳನ್ನು ಮಾಡಿ ಮಾಡಿ ಅಭ್ಯಾಸ ಮಾಡ್ತಾ ಇದ್ದೇನೆ. ಇವತ್ತಿನ ದಿವಸ ಜೀವನದಿ ಅನ್ನೋದ್ರ ಬಗ್ಗೆನೇ ಸ್ವಲ್ಪ ಮಾತಾಡೋಣ ಅಂಥೇಳಿ. ಜೀವನದಿಯ ಬಗ್ಗೆ ಒಂದ್ಸರಿ ಮಾತಾಡ್ತಿರುವಾಗ ಯಾವುದೋ ಪುಸ್ತಕ ಓದಿ ಜ್ಞಾಪಕ ನನಗೆ ಭಾಳ ವಿಶೇಷವಾಗಿ ಅಂತಂದರೆ, ನದಿ ನೀರು ಹರ್ಕೊಂಡು ಹೋಗ್ತಾ ಇರುತ್ತೆ, ಸದಾಕಾಲ ಹೋಗ್ತಕ್ಕಂಥದ್ದು. ಯಾರು ಬರಲಿ, ಯಾರು ಇರಲಿ, ಯಾರು ಬಿಡಲಿ, ಎರಡು ದಡಗಳ ಮಧ್ಯೆ ನಡೆದು ಹೋಗ್ತಾ ಇದೆ ನೀರು.